Welcome back to my channel ನನ್ನ ಸ್ನೇಹಿತರೆ. ಇವಾಗ ಇವಾಗ ನನಗೊಂದು ಗೊತ್ತಿರೋ ಉತ್ತರಾಣಿ ಸೊಪ್ಪು ಕಂಡ್ರೆ, ಈ ಉತ್ತರಾಣಿ ನಮ್ಮ ಕಡೆ ಅಂತೂ ಇದನ್ನು ಉತ್ತರಾಣಿ ಸೊಪ್ಪು ಅಂತ ಹೇಳ್ತಾರೆ. ನೋಡಿ, ಇದ್ರ ಹೂವು ಈ ಥರ ಬರ್ತದೆ, ಆದರೆ ಮುಳ್ಳು ಸಹ ಇರುತ್ತೆ. ಬಲ್ತಿರೋದು ಚುಚ್ಚುತ್ತೆ, ಇದು ಎಳೆ ಹೂವಾಗಿರೋದ್ರಿಂದ ಚುಚ್ಚೋದಿಲ್ಲ. ಇದನ್ನು ನೀವು ನೋಡ್ಬೋದು ಇಲ್ಲಿ ಹೇಗೆ ಬಿಟ್ಟಿದೆ ಅಂತ. ಫುಲ್ಲು ಇದೆಲ್ಲ ಉತ್ತರಾಣಿ ಸೊಪ್ಪೆ, ಫುಲ್ಲು ಇದೆಲ್ಲ ಗಿಡನೇ ಕಣ್ರಿ. ಇದಕ್ಕೆ ಏನಕ್ಕೆ ಪ್ರಯೋಜನ ಅಂತಂದರೆ, ಇವಾಗ ಏನಾದರೂ ಇವಾಗ ಏನಪ್ಪ ಇದು ಚೇಳು ಕಚ್ಚಿರುತ್ತೆ ಅಂತ ಅಂದ್ಕೊಳ್ಳಿ. ಆ ಚೇಳು ಕಚ್ಚಿದಾಗ ಸಡನ್ನಾಗಿ ಇದನ್ನು ಆ ಚೇಳು ಕಚ್ಚಿರೋ ಜಾಗದಲ್ಲಿ ಹಚ್ಬೇಕು ಸ್ನೇಹಿತರೆ, ತುಂಬ ಪರಿಣಾಮಕಾರಿಯಾಗಿ ಬೀರ್ತದೆ. ಹಾಗೆ ಇದು ಇನ್ನೊಂದು ಏನು ಅಂದರೆ, ನಾಯಿ ನಾಯಿ ಕಚ್ಚಿರುತ್ತಲ್ಲ, ಆವಾಗ ಇದನ್ನು ಆ ನಾಯಿ ಕಚ್ಚಿರೋ ಜಾಗದಲ್ಲಿ ಹಾಕಬೇಕಾಗ್ತದೆ. ನಾಯಿ ಕಚ್ಚಿರೋ ಜಾಗದಲ್ಲಿ ಜಜ್ಜಿ ಈ ರಸನೂ ಅಲ್ಲೇ ಹಾಕಬೇಕು. ಆ ಸೊಪ್ಪು ಸಮೇತ ಹಾಗೆ ಕಟ್ಟೋದ್ರಿಂದ ತುಂಬ ಪವರ್ಫುಲ್ ಮೆಡಿಷನ್ನು ಕಣ್ರಿ ಇದು, ಆ ನಾಯಿ ಕಡ್ ಕಡ್ತಕ್ಕೆ ಕಡಿತಕ್ಕೆ. ಹಾಗೆ ಇನ್ನೊಂದೇನು ಅಂದರೆ, ಇನ್ನೊಂದು ತರ್ಡ್ ಒನ್ ಹೇಳ್ತೀನಿ. ಮೂರನೇದು, ಈ ಹಾವು ಕಚ್ಚಿರುತ್ತೆ ನೋಡಿರಿ, ಆವಾಗ ಸಡನ್ನಾಗಿ ಏನು ಮಾಡಬೇಕು ಅಂದರೆ, ಹಾಸ್ಪಿಟ್ಲು ದೂರ ಇದ್ದಾಗ ಏನು ಮಾಡ್ತೀರ ಅಂತಂದರೆ, ನೀವಿದ್ದು ಈ ಸೊಪ್ಪನ್ನ ಚೆನ್ನಾಗಿ ತಿಂದ್ಬಿಡ್ಬೇಕು. ಚೆನ್ನಾಗಿ ಸೊಪ್ಪು, ಈ ಎಳೆ ಎಳೆ ಸೊಪ್ಪಿರುತ್ತಲ್ಲ, ಚೆನ್ನಾಗಿ ಕಿತ್ಕೊಂಡು ಅಗದಿ ನುಂಗಬೇಕು. ನುಂಗ್ಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟಿಗೆ ಹೋಗ್ಬೋದು. ಯಾಕೆಂದರೆ ಅದು ವಿಷ ಹೇರೋದನ್ನು ಅವಾಯ್ಡ್ ಮಾಡ್ತದೆ. ಹಾಗೆ ಈ ನಾಯಿ ಕಚ್ದಾಗಲೂ ಅಷ್ಟೇ, ಈ ಚೇಳು ಕಚ್ದಾಗಂತೂ ಈ ಸೊಪ್ಪು ಹಾಕಿದ್ರೆ ಸಾಕು, ಏನೋ ಅದಕ್ಕೇನು ಟ್ರೀಟ್ಮೆಂಟ್ ಅಂತ ತೊಗೊಳೋದು ಬೇಡ. ಈ ಈ ಹಾವು ಕಚ್ದಾಗ ಮಾತ್ರ ಮಸ್ತಾಗಿ ಇದನ್ನು ಫಸ್ಟು ತಿಂದ್ಬಿಟ್ಟು ಆಮೇಲೆ ನೀವು ಟ್ರೀಟ್ಮೆಂಟಿಗೆ ಹೋಗ್ಬೆ ಹೋಗಬೇಕಾಗ್ತದೆ. ಹಾಗೆ ಇದು ನಾಯಿ ಕಚ್ದಾಗ ಏನೋ ಹೋಗೋಂಥ ಅವಶ್ಯಕತೆ ಇರೋದಿಲ್ಲ. ಈಗಿನ ಜನ್ರೇಷನ್ಗೆ ಹೋದರೆ ಒಳ್ಳೆಯದೇ ಅಂತ ಅಂದ್ಕೊತೀನಿ. ನನ್ನ ಇಮ್ ಈ ಇಂಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ ಸ್ನೇಹಿತರೆ, ಇನ್ನೂ ಕ್ಲೋಸಲ್ಲಿ ತೋರಿಸ್ತಾ ಇದ್ದೀನಿ. ಉತ್ತರಾಣಿ ಗಿಡ ಹಾಗೂ ಸೊಪ್ಪು ಎಳೆದಿದ್ದರೆ ಹೀಗಿರುತ್ತೆ, ಬಲ್ತಾಗ ಹೀಗಿರ್ತದೆ. ನಿಮ್ಮ ಕಡೆ ಎಲ್ಲ ಇದನ್ನು ಏನು ಹೇಳ್ತಾರೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಈ ಇಂಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತು ಆಯಿತು ಅಂದರೆ Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.